ಪಂಚಾಯಿತಿ ವ್ಯಾಪ್ತಿಯ ಗ್ರಾಹಕರಿಗೆ ಒಂದು ಶುಭ ಸುದ್ದಿ. ಮ- ಹಿಂದಿನ ದಿನಗಳಲ್ಲಿ ಡೀಸೆಲ್ ಪೆಟ್ರೋಲ್ ಬೇಕು ಅಂತಂದರೆ ಸುಮಾರು ಮೈಲ್ಗಳ ಅಷ್ಟು ದೂರ ಹೋಗಿ ಫ್ಯೂಲ್ ಮಾಡ್ಕೊಂಡು ಬರ್ತಾಯಿದ್ರಿ. ಇವತ್ತಿನ ದಿನ ಒಳ್ಳೆ ಶುಭ ಸುದ್ದಿ ಅಂತ ಹೇಳ್ಬೋದು. ಅದು ನಮ್ಮ ಜನಪ್ರಿಯ ಸಂಸದರ ಜೊತೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅನ್ನೋರ ಜೊತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯತಿ ನಾಯಕರು, ಮುಖಂಡರುಗಳು ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಮೊಗುಲ್ ರೆಡ್ಡಿಯವರ ಅವ್ರ ತಂದೆ ತಕ್ಕನಂಗೆ ಇಬ್ಬರು ಮಕ್ಕಳು ಕೂಡ ಅವ್ರ ತಂದೆ ಹೆಸರನ್ನ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಅವರು ಅದೇ ಥರ ಇದ್ದರು, ಅವ್ರ ಮಕ್ಕಳು ಕೂಡ ಅದೇ ಥರ ಅವ್ರ ಹೆಸರನ್ನು ಉಳಿಸ್ತಾ ಇದ್ದಾರೆ. ಅವ್ರ ತ- ಏನೇ ಮಾಡಲಿ ಅವ್ರ ಅಪ್ಪನ ಹೆಸರಲ್ಲೇ ಮಾಡ್ತಾ ಇದ್ದಾರೆ ಅವರು. ಅವ್ರ ಅಪ್ಪನಿಗೆ ಶಾಂತಿ ಸಿಗಲಿ, ಅವರಪ್ಪ ಎಲ್ಲೇ ಇದ್ದರೂ ಕೂಡ ಅವ್ರ ಮೇಲೆ ಆಶೀರ್ವಾದ ಕೂಡ ಮಾಡಲಿ. ಅದೇ ಥರ ಏನು ನೂತನವಾಗಿ ಫ್ಯೂಲ್ ಸ್ಟೇಷನ್ ಮಾಡಿದಾರೆ ಮತ್ತು ಅದು ಗ್ರಾಹಕರು ಕೂಡ ಅನುಕೂಲ ಆಗಲಿ. ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ನನ್ನ ಕ್ಲಾಸ್ಮೇಟು, ನನ್ನ ಸ್ನೇಹಿತರು, ಮತ್ತು ಕುಮಾರ್ ಕೂಡ ತುಂಬ ಪರಿಚಯಸ್ಥರು ನನಗೆ. ಅವ್ರು ಕೂಡ ಒಳ್ಳೇದಾಗಲಿ, ಎಲ್ಲರಿಗೂ ಅನುಕೂಲ ಆಗಲಿ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು.
ఇది అదాయా
ఉండి చేయండి సార్, చేయండి సార్ మీరు.
ఒప్పుకుంటాం.
ఆయ్. పట్టుకుంటాం, చేయి పట్టుకుంటాం, చేయండి.
కప్ప.
ఉంది ఉంది.
అన్న,
ఓకే.
ఇప్పుడేనా మళ్ళీ
ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ. రాత్రి అయింది మరి. రాగదే.
Okay sir.
ఒక నిమిషం.